ಇಂದು ನಾಗರ ಪಂಚಮಿ, ನಾಗದೇವರನ್ನ ಪೂಜಿಸುವ ಪವಿತ್ರ ಹಬ್ಬ. ಭಾರತೀಯ ಸಂಸ್ಕೃತಿಯಲ್ಲಿ ಸರ್ಪಗಳು ದೇವತ್ವವನ್ನ ಪಡೆದಿರುವ ವಿಶಿಷ್ಟ ಜೀವಿಗಳು. ಪ್ರಾಚೀನ ಕಾಲದಿಂದಲೂ ನಾಗರು ಬಲ, ರಕ್ಷಣೆ, ಐಶ್ವರ್ಯ, ಫಲಪ್ರದಾನ ಎಂಬ ಸಂಕೇತಗಳಾಗಿ ಬಿಂಬಿಸಲ್ಪಟ್ಟಿದ್ದಾರೆ. ನಾಗರ ಪಂಚಮಿಯಂದು ಭಕ್ತರು ಮನೆ ಮಠಗಳಲ್ಲಿ ಹಾಗೂ ನಾಗಬನದಲ್ಲಿ ನಾಗದೇವರಿಗೆ ಹಾಲು, ಅರಿಶಿನ, ಕುಂಕುಮ ಸಮರ್ಪಣೆ ಮಾಡುವ ಮೂಲಕ ಪುಣ್ಯವನ್ನ ಸಂಪಾದಿಸುತ್ತಾರೆ. ನೆಮ್ಮದಿ, ಆರೋಗ್ಯ ಹಾಗೂ ಸುಖ ಶಾಂತಿಗಾಗಿ ಪ್ರಾರ್ಥಿಸುವ ಆಚರಣೆಯ ಬಗ್ಗೆ ತಿಳಿಯೋಣ ಬನ್ನಿ.
ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಅನಂತಾನಂತ ದೇವೇಶ ಅನಂತ ಫಲದಾಯಕ ಅನಂತ ದುಃಖನಾಶಾಯ ಅನಂತಾಯ ನಮೋ ನಮಃ. ಎಲ್ಲ ಭಕ್ತಾಭಿಮಾನಿಗಳಿಗೆ ಈ ದಿನದ ನಾಗರ ಪಂಚಮಿಯ ಶುಭ ಕಾಮನೆಗಳನ್ನ ತಿಳಿಸ್ತಾ, ನಾಗಪಂಚಮಿಯ ಉದ್ದೇಶ, ನಾಗಪಂಚಮಿಯಂದು ಮಾಡುತ್ತಿರುವ ನಾಗಾರಾಧನೆಯ ಒಂದು ಉದ್ದೇಶ, ಮಾಡುವಂತಹ ವಿಧಿವಿಧಾನ, ಅದರ ಬಗ್ಗೆ ಯಥಾಕಾಲದಲ್ಲಿ ತಿಳಿಯುವಂತಹ ಪ್ರಯತ್ನವನ್ನ ನಾವು ಮಾಡೋಣ. ವಿಶೇಷವಾಗಿ ಈ ನಾಗಪಂಚಮಿ ಶ್ರಾವಣ ಮಾಸದ ಶುಕ್ಲ ಪಕ್ಷದ ಪಂಚಮಿಯ ದಿನ ಇದು ಬರುವಂಥದ್ದು. ನಾವು ಸೂಕ್ಷ್ಮವಾಗಿ ಗಮನಿಸಿದರೆ ಈ ನಾಗಪಂಚಮಿ ಎಂಬುದು ಸಕಲ ಹಬ್ಬಗಳ ಮೆಟ್ಟಿಲಂತೆ ಇದೆ ಎಂಬುದನ್ನು ನಾವು ತಿಳಿಬಹುದಾಗಿದೆ. ನಾಗಪಂಚಮಿಯ ನಂತರವೇ ಗಣೇಶ ಬರ್ತಾನೆ, ಸ್ವರ್ಣಗೌರಿ, ನವರಾತ್ರಿ, ಹೀಗೆ ಕೃಷ್ಣಾಷ್ಟಮಿ, ಹಲವು ಹಬ್ಬಗಳ ಪ್ರಾರಂಭ ಈ ಒಂದು ನಾಗನನ ಒಂದು ಪಂಚಮಿಯ ನಂತರವೇ. ಹಾಗಾಗಿ ನಾಗದೇವರು ವಿಶೇಷವಾಗಿ ನಮಗೆ ಹಬ್ಬಗಳ ಒಂದು ನಾಂದಿಗೆ ಕಾರಣೀಭೂತರಾದವರು ಎಂಬುದನ್ನ ನಾವು ಚಿಂತಿಸಬಹುದು. ಈ ನಾಗಪಂಚಮಿಯನ್ನ ಪುರಾಣಗಳು ಯಾಕೆ ನಾಗಪಂಚಮಿ ಎಂಬುದಾಗಿ ಇದನ್ನ ಕರೆದಿದ್ದಾರೆ, ಏನು ವಿಶೇಷ ಎಂಬುದನ್ನ ಹಲವು ಪುರಾಣ ಅನೇಕ ರೀತಿಯಲ್ಲಿ ತಿಳಿಸಿಕೊಟ್ಟಿದೆ. ಶಮೀಕ ಋಷಿಗಳ ಕೊರಳಿಗೆ ಪರೀಕ್ಷಿನ್ ಮಹಾರಾಜ ಎಂಬುವಂತಹ ರಾಜ ಕಾಡಿನಲ್ಲಿ ಬೇಟೆಯಾಡಿ ಕಲಿನಿಗ್ರಹಣವನ್ನ ಮಾಡಿ ಶಮೀಕರ ಆಶ್ರಮಕ್ಕೆ ಬರ್ತಾನೆ. ಋಷಿಗಳ ಆಶ್ರಮಕ್ಕೆ ಬಾಯಾರಿಕೆಯಾಗಿದೆ, ನೀರು ಕೊಡಿ ಅಂತ ಕೇಳ್ತಾನೆ. ಧ್ಯಾನಮಗ್ನರಾಗಿರುವಂತಹ ಶಮೀಕರು ಅವರು ಬಾಹ್ಯ ಪ್ರಪಂಚಕ್ಕೆ ಬರಲಿಲ್ಲ, ಅಂದ್ರೆ ಎಚ್ಚರ ಆಗ್ಲಿಲ್ಲ ಅವರಿಗೆ. ರಾಜ, ನಾನು ಈ ದೇಶದ ರಾಜ, ನಾನು ಬಂದಾಗಲೂ ಕಣ್ ತೆಗಿತಾ ಇಲ್ಲ ಅಂದ್ರೆ ಇವರು ನಿಜವಾದ ಧ್ಯಾನ ಮಾಡ್ತಾ ಇದ್ದಾರೋ ಅಥವಾ ಇವರ ಧ್ಯಾನ ಕಪಟವೋ ನೋಡೋಣ ಅಂತ ಅಲ್ಲೇ ಇರುವಂತಹ ಒಂದು ನಾಗ ಸರ್ಪ ಸತ್ತು ಬಿದ್ದಿದೆ, ಅದನ್ನ ಒಂದು ಬಿಲ್ಲಿನಿಂದ ತೆಗೆದುಕೊಂಡು ಋಷಿಗಳ ಕೊರಳಿಗೆ ಹಾಕಿದ. ಋಷಿಗಳಿಗೆ ಎಚ್ಚರಿಕೆ ಆಗ್ಲಿಲ್ಲ, ಧ್ಯಾನದಲ್ಲೇ ಇದ್ರು. ಓ, ಧ್ಯಾನದಲ್ಲಿದ್ದಾರೆ ಅಂತ ಹೊರಟು ಹೋಗ್ತಾನೆ. ಈ ಸತ್ತ ಸರ್ಪ ಹಾಕಿ ಅವಮಾನ ಮಾಡಿರುವಂತಹ ವಿಷಯ ತಿಳಿದ ಶಮೀಕ ಋಷಿಗಳ ಮಗ ಶೃಂಗಿ ಅವನು ಶಾಪ ಕೊಡ್ತಾನೆ. ಯಾರು ನನ್ನ ತಂದೆಯ ಕೊರಳಿಗೆ ಮಾಲೆಯನ್ನ ಹಾಕಿ ಸತ್ತ ಹಾವನ್ನೇ ಮಾಲೆ ಹಾಕಿದ್ದಾರೆ, ಇವತ್ತಿಗೆ 7ನೇ ದಿನಕ್ಕೆ ತಕ್ಷಕ ಸರ್ಪದಿಂದ ಸಾಯಿಲಿ ಅಂತ ಶಾಪ ಕೊಟ್ಟ. ಶೃಂಗಿ ಚಿಕ್ಕವನಾಗಿದ್ರು ಗಾಯತ್ರಿ ಮಂತ್ರದ, ವೇದ ಅಧ್ಯಯನದ, ಪುರಾಣಗಳ ಒಂದು ವಿಶೇಷ ಆ ಒಂದು ಸನ್ನಿಧಾನ ಅವನಲ್ಲಿತ್ತು, ಜ್ಞಾನದ ಸನ್ನಿಧಾನ. ಹಾಗಾಗಿ 7ನೇ ದಿನಕ್ಕೆ ತಕ್ಷಕ ಸರ್ಪ ಬಂದು ಆ ಪರೀಕ್ಷಿತ್ ಮಹಾರಾಜರನ್ನ ಅದು ಕಚ್ಚಿತು. ಇದರಿಂದ ಕ್ರುದ್ಧನಾಗಿರುವಂತಹ ಪರೀಕ್ಷಿತ್ ಮಹಾರಾಜರ ಮಗ ಜನಮೇಜಯ ರಾಜ ತಾನು ಇಡೀ ಸರ್ಪದ ಕುಲವನ್ನೇ ನಾನು ನಾಶ ಮಾಡ್ತೇನೆ ಅಂತ ಉದ್ಯುಕ್ತನಾಗ್ತಾನೆ. ನನ್ನ ತಂದೆಯನ್ನ ಕಚ್ಚಿದ್ದು ಒಂದು ಸರ್ಪ, ಈ ಸರ್ಪಗಳ ಕುಲವೇ ಇರಬಾರದು ಅಂತ ತಾನು ಯಜ್ಞವನ್ನ ಮಾಡ್ತಾನೆ. ಅದು ಸರ್ಪಯಾಗ ಅಂತ ಪ್ರಸಿದ್ಧ. ಅವನಿಗೆ ಎಷ್ಟು ಸಾಮರ್ಥ್ಯ ಇತ್ತು ಅಂದ್ರೆ, ಸರ್ಪಗಳನ್ನ ತೆಗೆದುಕೊಂಡು ಕೈಯಿಂದ ಸರ್ಪವನ್ನ ತೆಗೆದುಕೊಂಡು ಕುಂಡಕ್ಕೆ ಹಾಕುವುದಲ್ಲ, ಅವುಗಳನ್ನ ನೆನೆದ್ರೆ ಸಾಕು, ಅವುಗಳ ಹೆಸರು ಹೇಳಿದ್ರೆ ಸಾಕು, ಎಲ್ಲವೂ ಕೂಡ ತಮ್ಮ ತಮ್ಮ ಲೋಕಗಳಿಂದ ಸರ್ಪ ನಾಗ ಆ ಒಂದು ಸರ್ಪದ ಯಾಗದಲ್ಲಿ ಬೀಳ್ತಾ ಇದೆ. ಆಗ ವಿಶೇಷವಾಗಿ ಆಸ್ತಿಕ ಎಂಬುವಂತಹ ಒಬ್ಬ ಉತ್ತಮನಾದ ಜ್ಞಾನಿ ಬಂದು ತಾನು ಈ ಯಜ್ಞವನ್ನ ನಿಲ್ಲಿಸ್ತಾನೆ. ನಿರಪರಾಧಿಗಳಾಗಿರುವಂತಹ ಸರ್ಪಗಳ ಹನನ ಅದು ಸರಿಯಲ್ಲ, ಹಾಗಾಗಿ ಈ ಯಜ್ಞವನ್ನ ನಿಲ್ಲಿಸಬೇಕು ಅಂತ ಹೇಳಿ ಆಸ್ತಿಕ ಆ ಯಜ್ಞವನ್ನ ನಿಲ್ಲಿಸ್ತಾನೆ. ನಿಲ್ಲಿಸಿದಾಗ ಅವನು ಆಸ್ತಿಕ ಮಹಾರಾಜರ, ಆಸ್ತಿಕ ಜ್ಞಾನಿಯ ಒಂದು ಮಾತನ್ನ ಕೇಳಿ ಅದು ನಿಲ್ಲಿಸಿದ.
ಯಾವ ದಿನ ಸರ್ಪಗಳ ಮಾರಣ ಹೋಮವು ತಡೆಯಲ್ಪಡ್ತೋ, ಯಾವ ದಿನ ಸರ್ಪಗಳ ಹೋಮ ನಿಲ್ಲಿತೋ ಅದೇ ದಿನವೇ ನಾಗಪಂಚಮಿಯಾಗಿದೆ ಅಂತ ಆ ದಿನ ಶ್ರಾವಣ ಶುಕ್ಲ ಪಂಚಮಿ ಆಗಿತ್ತು ಎಂಬುದಾಗಿ ತಿಳಿಸ್ತಾರೆ. ಹಾಗಾಗಿ ನಾಗನ ಒಂದು ಮಾರಣ ಹಲ್ಲೆ, ಮಾರಣವಾಗಿರುವ ಹೋಮವನ್ನ ನಿಲ್ಲಿಸಿರುವಂತಹ ದಿನ ಆದ್ದರಿಂದ ಎಲ್ಲರೂ ಕೂಡ ಆ ನಾಗನಿಗೆ ಕೃತಜ್ಞತೆಯನ್ನ ಸಮರ್ಪಣೆ ಮಾಡ್ಲಿಕ್ಕೋಸ್ಕರ ಇವತ್ತಿನ ಆರಾಧನೆಯನ್ನ ನಾವೆಲ್ಲರೂ ಕೂಡ ಮಾಡ್ತಾ ಇದ್ದೇವೆ. ನಾಗ ನಮಗೆ ಪ್ರತ್ಯಕ್ಷಕ್ಕೆ ಕಾಣುವಂತಹ ದೇವತೆ. ಬೇರೆ ದೇವತೆಯರನ್ನ ನಾವು ಒಂದೊಂದು ಪ್ರತೀಕದಲ್ಲಿ, ಒಂದೊಂದು ಶಿಲೆಯಲ್ಲೋ ಅಥವಾ ಮೂರ್ತಿಯಲ್ಲೋ ಕಂಡ್ರೆ, ಇವತ್ತು ನಾಗನ ಸಂತತಿ ನಮ್ಮೆಲ್ಲ ಕಡೆ ಇದೆ. ನಮ್ಮ ಈ ದಕ್ಷಿಣ ಕನ್ನಡದ ಸುಬ್ರಹ್ಮಣ್ಯದ ಪ್ರಾಂತದಲ್ಲಂತೂ ಸುಬ್ರಹ್ಮಣ್ಯ ವಿಶೇಷವಾಗಿ ನಾಗನ ಆರಾಧನೆ ಮಾಡಿದ್ರೆ ಅತ್ಯಂತ ಪ್ರಸನ್ನನಾಗುವಂಥವನು. ಇವತ್ತು ನಮ್ಮಲ್ಲೆಲ್ಲ ಒಂದು ಮಾತಿದೆ, ಏನಾದ್ರೂ ಮನೆಯಲ್ಲಿ ನಾಗನು ಕಾಣಿಸಿಕೊಂಡ್ರೆ ಯಾರು ಹೆಚ್ಚು ಹೆದರೋಲ್ಲ, ನಾಗದೇವರಿಗೆ ಕೈ ಮುಗಿದು ಏನೋ ನಮ್ಮಲ್ಲಿ ಅಪಚಾರ ನಡೆದಿದೆ, ತೀರ್ಥ ಕೊಡ್ತೇನೆ, ಇನ್ನೊಮ್ಮೆ ಈ ರೀತಿ ಆಗದೆ ಇರುವಂತೆ ಮಾಡ್ತೇನೆ ಅಂದ್ರೆ ಸಾಕು, ನಾಗದೇವತೆಗಳು ಹೊರಟು ಹೋಗ್ತದೆ. ಹಾಗಾಗಿ ನಾಗ ನಮ್ಮ ಮನಸ್ಸಿಗೆ ತೀರಾ ಹತ್ತಿರವಾಗಿರುವಂತಹ ದೇವತೆ. ಅಂತಹ ಮನಸ್ಸಿನಲ್ಲಿ ಅಂದುಕೊಂಡದ್ದನ್ನ ಕಿವಿಯೇ ಇಲ್ಲದೆ ಇರುವಂತಹ ನಾಗ. ನಾಗನಿಗೆ ಇನ್ನೊಂದು ಹೆಸರು ಚಕ್ಷುಶ್ರವಸ್ ಅಂತ ಕರೀತಾರೆ. ಕಣ್ಣೇ ಕಿವಿಯ ಕಾರ್ಯವನ್ನ ಮಾಡ್ತದೆ, ಪ್ರತ್ಯೇಕವಾದ ನಾಗನಿಗೆ ಕಿವಿ ಇಲ್ಲ ಅಂತ ಉಂಟು. ಹಾಗಾಗಿ ಅಂತಹ ಮನಸ್ಸಿನ ಅಭೀಷ್ಟಗಳನ್ನ, ಯಾಕೆಂದ್ರೆ ಮನಸ್ಸಲ್ಲಿ ಹೇಳಿದ್ದನ್ನ ನಾಗದೇವತೆ ನಾಗರಾಜ ಕೇಳ್ತಾನೆ. ಇವತ್ತು ನಮ್ಮ ಮನೆಯಲ್ಲಿದ್ದವನು ತಾನು ಬೇರೆಡೆ ಹೋಗ್ತಾನೆ ಅಂದ್ರೆ ಮನಸ್ಸಿನಲ್ಲಿ ಅಂದುಕೊಂಡಿರುವಂತಹ ಎಲ್ಲ ಕಾಮನೆಗಳನ್ನು ಕೂಡ ಶೀಘ್ರವಾಗಿ ನೆರವೇರಿಸುವಂತಹ ದೇವತೆ ನಾಗದೇವತೆ ಅಂತ ನಾವು ಚಿಂತಿಸಬಹುದು. ಇನ್ನೊಂದು ಹೇಳ್ತಾರೆ, ಸ್ಕಂದ ಪುರಾಣದಲ್ಲಿ ಒಂದು ಮಾತನ್ನ ಹೇಳಿದ್ದಾರೆ. ಕೃಷ್ಣನ ಮಗನಾಗಿರುವಂತಹ ಸಾಂಬ ಸುಬ್ರಹ್ಮಣ್ಯನಲ್ಲಿ ಪ್ರಶ್ನೆಯನ್ನ ಮಾಡ್ತಾನೆ, ನಾಗರ ಪಂಚಮಿಯನ್ನ ಯಾಕೆ ಆಚರಿಸಬೇಕು ಅಂತ ಕೇಳಿದಾಗ ಅಲ್ಲಿ ಒಂದು ಮಾತನ್ನ ಹೇಳಿದ್ದನ್ನ ನೋಡ್ತಾ ಇದ್ದೇವೆ ನಾವು. ದೇವಶರ್ಮ ಎಂಬುವಂತಹ ಒಬ್ಬ ಬ್ರಾಹ್ಮಣ, ಅವನಿಗೆ 8 ಜನ ಗಂಡು ಮಕ್ಕಳು, ಒಬ್ಬಳು ಹೆಣ್ಣು ಮಗಳು. ಒಮ್ಮೆ ನಾಗ ಗರುಡನ ಭಯಕ್ಕೆ ಹೆದರಿ ಈ ಹೆಣ್ಣಿನಲ್ಲಿ ಆಶ್ರಯವನ್ನ ಪಡೀತದೆ. ಆ ಹೆಣ್ಣಿನ ಕನ್ಯಾಮಣಿಯಲ್ಲಿ ಬಂದು ನನ್ನನ್ನ ನೀನು ಆಶ್ರಯ ಕೊಡು ನನಗೆ ಅಂತ ಕೇಳಿದಾಗ ಆ ಕನ್ಯಾಮಣಿ ಸಂತೋಷದಿಂದ ನಾಗರಾಜನಿಗೆ ಆಶ್ರಯ ಕೊಟ್ಟಿದ್ದಲ್ಲದೆ ಅದಕ್ಕೆ ಬೇಕಾದ ಹಾಲು ಹಂಪಲು ಹಣ್ಣು ಹಂಪಲುಗಳನ್ನು ಕೂಡ ಆ ಸಮರ್ಪಣೆ ಮಾಡಿ ಅದನ್ನ ವಿಶೇಷವಾಗಿ ರಕ್ಷಿಸ್ತದೆ. ಆದರೆ ನಾಗರಾಜ ಯಾವುದನ್ನೂ ಕೂಡ ತಾನು ತನ್ನ ಪರ್ಸನಲ್ ಆಗಿ ಇಟ್ಟುಕೊಳ್ಳಲ್ಲ. ನಾವು ಇವತ್ತು ನಾಗರಾಜನಿಗೆ ಮಾಡಿದ ತಕ್ಷಣವೇ ಕೆಲವೇ ದಿನಗಳಲ್ಲಿ ನಮಗೆ ಅದು ಕೆಟ್ಟದಾಗಿದ್ರೂ ಸರಿ, ಒಳ್ಳೆಯ ಪೂಜಾದಿಗಳು ಆದ್ರೂ ಸರಿ, ತಕ್ಷಣ ಅದಕ್ಕೆ ನಾವು ಫಲವನ್ನ ಅನುಭವಿಸ್ತಾ ಇದ್ದೇವೆ. ಯಾಕೆ ಅಂದ್ರೆ ಅಲ್ಲಿಯೂ ಕೂಡ ಆ ಕನ್ಯಾಮಣಿ ರಕ್ಷಣೆ ಮಾಡಿದ್ದರಿಂದ ಎಷ್ಟು ದಿನ ಆ ನಾಗರಾಜ ಇದೆ ಅಷ್ಟು ದಿನವೂ ಒಂದೊಂದು ತೊಲದಷ್ಟು ಬಂಗಾರವನ್ನ ನೀಡುತ್ತದೆ. ಯಾಕೆಂದ್ರೆ ನಾಗ ನಿಧಿ ಅಧಿಪತಿ, ಹಾಗಾಗಿ ಅವನ ಸೊತ್ತು ಆ ನಿಧಿ ಒಂದೊಂದು ತೊಲ ಒಂದು ಬಂಗಾರವನ್ನ ನೀಡುತ್ತಾ ಇತ್ತು. ಇವಳು ಬಂಗಾರದ ಆಸೆಗಾಗಿ ಅವನನ್ನ, ನಾಗರಾಜನನ್ನ ಪೂಜಿಸಿದ್ದಾಗ್ಲಿ ಆಶ್ರಯ ಕೊಟ್ಟಿದ್ದಾಗ್ಲಿ ಅಲ್ಲ, ಅದು ಒಂದು ದೇವತಾ ಸನ್ನಿಧಾನಯುಕ್ತವಾದದ್ದು ಎಂಬುವ ಭಾವನೆಯಿಂದ ಅದನ್ನ ಪೂಜೆ ಮಾಡಿದ್ದಾಳೆ. ಆದರೆ 8 ಜನರಲ್ಲಿ ಒಬ್ಬ ತಾನು ಇನ್ನೂ ಹೆಚ್ಚು ಬೇಕು ಬಂಗಾರ ಎಂಬುವಂತಹ ಭಾವನೆಯಿಂದ ಅದನ್ನ ಪೀಡಿಸಿದ್ದಾನೆ, ಕಾಲಿಂದ ಒದೆಯುವಂತಹ ಕಾರ್ಯವನ್ನ ಮಾಡಿದ್ದಾನೆ. ಆಗ ಅಂತಹ ಆ ಅಣ್ಣ ತಮ್ಮಂದರಿಗೆ ಯಾರು ಉಪಟಳ ನೀಡಿದ್ದಾರೆ ಅವರನ್ನ ಕಚ್ಚಿ ಅದು ಹೊರಟು ಹೋಗಿದೆ, ಸತ್ತು ಹೋದರು ಅಣ್ಣ ತಮ್ಮಂದರು ಪೀಡಿಸಿದವರು. ಆಗ ತಂಗಿಯಾಗಿರುವಂತಹ ಅವಳಿಗೆ ತುಂಬಾ ಮನಸ್ಸಿಗೆ ಖೇದ ಆಯಿತು. ನಾನು ಆಶ್ರಯ ನೀಡಿದೆ, ನನ್ನಿಂದ ಸರ್ಪ ಇತ್ತು, ಆದರೆ ನನ್ನಿಂದಲೇ ನನ್ನ ಅಣ್ಣ ತಮ್ಮಂದರು ಸಾಯುವಂತಾಯಿತು ಅಂತ ಭಗವಂತನ ಮುಂದೆ ಒಂದು ತನ್ನ ಶಿರಚ್ಛೇದವನ್ನ ಮಾಡಿಕೊಳ್ಳಿಕ್ಕೆ ಉದ್ಯುಕ್ತಳಾಗ್ತಾಳೆ. ಆಗ ಇವಳ ಭಕ್ತಿ ನಿಷ್ಕಾಮವಾಗಿರುವಂತಹ ಆ ನಾಗನ ಮೇಲೆ ತೋರಿಸಿದ ಒಂದು ಪ್ರೇಮ, ಯಾವ ದ್ರವ್ಯದ ಆಸೆ ಇಲ್ಲದೆ ಅದನ್ನ ಪೂಜೆ ಮಾಡಿದ್ದಾಳಲ್ಲ, ನಾರಾಯಣನು ವಾಸುಕಿಗೆ ಹೇಳಿ ಸತ್ತಿರುವಂತಹ ಆ ಎಲ್ಲ ಅಣ್ಣ ತಮ್ಮಂದರನ್ನು ಕೂಡ ಮತ್ತೆ ಬದುಕಿಸುವಂತಹ ಕಾರ್ಯವನ್ನ ಅವನು ಮಾಡ್ತಾ ಇದ್ದಾನೆ. ಹಾಗಾಗಿ ಅವತ್ತು ಯಾವ ದಿನ ಈ ನಾಗನ ಮುಂದೆ ಪ್ರಾರ್ಥನೆ ಮಾಡಿ ಇವರುಗಳು ಬದುಕಿದ್ದಾರೋ ಅಂತಹ ದಿನವೇ ಇದು ಪಂಚಮಿಯಾಗಿತ್ತು ಎಂಬುದಾಗಿಯೂ ಕೂಡ ಐತಿಹ್ಯವನ್ನ ನಾವು ನೋಡ್ತಾ ಇದ್ದೇವೆ. ಮತ್ತು ಇನ್ನೊಂದು ಪುರಾಣದ ಪ್ರಕಾರ ಸತ್ಯೇಶ್ವರಿ ಎಂಬುವಂತವಳು ನಾಗನಿಂದ ಮೃತನಾಗಿರುವಂತಹ ತನ್ನ ಸಹೋದರನನ್ನ ನೆನೆದು ಅನ್ನ ನೀರು ಬಿಟ್ಟು ಉಪವಾಸ ಕೊಡ್ತಾಳೆ. ಯಾವ ದಿನ ಉಪವಾಸ ಕುಳಿತಿದ್ದಾಳೆ ಅದೇ ನಾಗಪಂಚಮಿಯಾಗಿತ್ತು. ಆ ದಿನ ಅವಳಿಗೆ ವಿಶೇಷವಾದ ಅನುಗ್ರಹ ಮಾಡಿ ಆ ಸಹೋದರನಿಗೆ ಉತ್ತಮವಾಗಿರುವಂತಹ ಗತಿಪ್ರಾಪ್ತಿಯೂ ಆಗಿದೆ. ಹಾಗಾಗಿ ಇವತ್ತಿಗೂ ಇದು ಒಂದು ಸ್ತ್ರೀಯರ ಹಬ್ಬ ಎಂಬುದಾಗಿ ಅನೇಕ ಕಡೆ ಪ್ರಸಿದ್ಧಿ ಇದೆ. ಭಾರತಾದ್ಯಂತ ಎಲ್ಲೆಡೆಯೂ ಕೂಡ ನಾಗಾರಾಧನೆಯನ್ನ ನಾವು ಮಾಡಿದ್ದನ್ನ ನೋಡ್ತಾ ಇದ್ದೇವೆ.
ನಮ್ಮ ಭಾರತ ಮಾತ್ರ ಅಲ್ಲ, ರಷ್ಯಾ, ನಾನಾ ತರಹದ ಸಿಂಗಪೂರ್, ವಿದೇಶಗಳಲ್ಲೂ ಕೂಡ ನಾಗಾರಾಧನೆಯನ್ನ ಮಾಡುವಂಥದ್ದನ್ನ ಕಾಣ್ತಾ ಇದ್ದೇವೆ. ಭಾರತದಲ್ಲೂ ನಮ್ಮ ಕರ್ನಾಟಕದಲ್ಲಿ ಈ ದಕ್ಷಿಣ ಕನ್ನಡದ ಪ್ರಾಂತ್ಯದಲ್ಲಿ ವಿಶೇಷವಾಗಿ ಆರಾಧನೆಯನ್ನ ಮಾಡುವ ಮೂಲಕ ಭಕ್ತರು ತಮ್ಮ ತಮ್ಮ ಅಭೀಷ್ಟಗಳನ್ನೆಲ್ಲ ನೆರವೇರಿಸಿಕೊಳ್ತಾ ಇದ್ದಾರೆ. ಹಾಗಾಗಿ ಇದು ತಮ್ಮ ಅಣ್ಣ ತಮ್ಮಂದಿರನ್ನ ಮತ್ತೆ ಮರಳಿ ಪಡೆದಿರುವಂತಹ ಕನ್ಯಾಮಣಿಯರು ಇದರಲ್ಲಿ ನಾವು ನೋಡ್ತಾ ಇದ್ದೇವೆ. ಆದ್ದರಿಂದ ಇದು ಹೆಚ್ಚು ಹೆಂಗಸರುಗಳು ಬಹಳ ಭಕ್ತಿ ಶ್ರದ್ಧೆಯಿಂದ ಪೂಜೆ ಮಾಡ್ತಾರೆ. ಇನ್ನು ಎಷ್ಟೋ ಕಡೆ ಅಲವಣ ಉಪವಾಸ ಅಂತ ಯಾವ ಖಾರ ಉಪ್ಪು ಹಾಕದೇ ಇರುವಂತಹ ಕೇವಲ ಒಂದು ಫಲಾಹಾರವನ್ನ ಮಾಡಿ ಆ ದಿನವನ್ನ ಉಪವಾಸದಿಂದ ಕಳೀತಾರೆ. ಯಾಕೆ ಅಂದ್ರೆ ಅಣ್ಣ ತಮ್ಮಂದರಿಗೆ ಅಥವಾ ಗಂಡು ಮಕ್ಕಳುಗಳಿಗೆ ವಿಶೇಷವಾಗಿ ಅವರವರ ಹೆಂಗಸರು ಮಾಡುವಂತಹ ಈ ಒಂದು ಪುಣ್ಯ ಕಾರ್ಯದಿಂದ ಅವರಿಗೆ ವಿಶೇಷವಾಗಿರುವಂತಹ ಒಂದು ಅನುಗ್ರಹ ಆಗ್ತದೆ, ಆಯುರ್ವೃದ್ಧಿ ಆಗ್ತದೆ. ಇಂತಹ ಒಂದು ವಿಶಿಷ್ಟವಾಗಿರುವಂತಹ ದಿನ ಅದು ನಾಗರ ಪಂಚಮಿ. ನಾವು ಮೊದಲು ಕೇಳಿದಂತೆ ಆಸ್ತಿಕ ರಾಜರ ಈ ಚಿಂತನೆಯನ್ನ ಈ ದಿನ ಮಾಡಿದರೆ ಅವನಿಗೆ ಯಾವತ್ತೂ ಕೂಡ ಸರ್ಪದೋಷಗಳು ಬಾಧಿಸೋದಿಲ್ಲ ಅಂತಾರೆ ಮಹಾಭಾರತದಲ್ಲಿ ವೇದವ್ಯಾಸ ದೇವರು. ಆಸ್ತಿಕಸ್ಯ ವಚಶ್ರುತ್ವ ಯಸ್ಸರ್ಪೋ ನನಿವರ್ತತೆ ಶತಧಾ ಬಿಧ್ಯತೆ ಮೂರ್ಧ್ನಿ ಶಿಂಷ ವೃಕ್ಷ ಫಲಂ ಯಥಾ. ಹೇಗೆ ಒಂದು ಹಣ್ಣು, ಮಾಗಿದ ಹಣ್ಣು ಕೆಳಗಡೆ ಬಿದ್ದಾಗ ಅದು ಛಿದ್ರ ಛಿದ್ರವಾಗಿ ಹೋಗ್ತದೋ, ಯಾರು ಇಂತಹ ದಿನಗಳಲ್ಲಿ ವಿಶಿಷ್ಟವಾದ ನಾಗಾರಾಧನೆಯನ್ನ ಮಾಡುವ ಮೂಲಕ ನಾಗರಾಜನ ಒಳಗಡೆ ಇರುವಂತಹ ಭಗವಂತನ ಪ್ರೀತಿಗಾಗಿ ಅವರು ಸ್ತೋತ್ರ ಪಾರಾಯಣ, ಹಾಲನ್ನ ಅಭಿಷೇಕ ಮಾಡುವುದು ಅಥವಾ ತನುವನ್ನ ಎರೆಯುವಂಥದ್ದು, ಇದು ಏನು ಮಾಡ್ತಾ ಇದ್ದಾರೆ ಅದೆಲ್ಲವೂ ಕೂಡ ಆ ವ್ಯಕ್ತಿಗಳಿಗೆ ಎಂದೂ ಸರ್ಪಬಾಧೆ ಇಲ್ಲ. ಅಷ್ಟೇ ಅಲ್ಲ, ಯಾರು ಈ ರೀತಿ ಪೂಜೆ ಮಾಡುವ ವ್ಯಕ್ತಿಗಳ ಮುಂದೆ ನಾಗ ಏನಾದ್ರೂ ನಿಂತ್ರೆ ಆ ನಾಗ ಶತಧಾ ಭಿದ್ಯತೆ, ಅದರ ತಲೆಯೇ ಹೋಳಾಗ್ತದೆ ಅಂತ ಒಂದು ಮಾತನ್ನ ಹೇಳಿದ್ದಾರೆ. ಅಂತಹ ಈ ನಾಗಾರಾಧನೆಯಿಂದ ಮಕ್ಕಳಾಗದೇ ಇರುವವರು ವಿಶೇಷವಾಗಿ ಸತ್ಸಂತಾನವನ್ನ ಪಡೀತಾರೆ. ಯಾಕೆಂದ್ರೆ ಸರ್ಪ ಸಂಸ್ಕಾರಗಳು, ನಾಗಾರಾಧನೆಗಳು, ವಿರೋಗೋ ಜಾಯತೆ ಕ್ಷಿಪ್ರಂ ಸಂತತಿ ಲಭತೆ ಶುಭಾಂ ಎಂಬುದಾಗಿ ಹೇಳಿದ್ದಾರೆ. ದಂಪತಿಗಳು ಯಾವ ರೋಗ ರುಜಿನಗಳಿಲ್ಲದೆ ಒಳ್ಳೆಯ ಸತ್ಸಂತಾನವನ್ನ ಅವರು ಪಡಿತಾ ಇದ್ದಾರೆ. ಯಾರಿಗೆ ಮದುವೆ ಆಗಿಲ್ಲ ಅಂತಹ ವ್ಯಕ್ತಿಗಳಿಗೆ ಒಳ್ಳೆಯ ಕನ್ಯಾರತ್ನ ಸಿಗ್ತದೆ ಅಥವಾ ಒಳ್ಳೆಯ ವರ ಸಿಗ್ತಾ ಇದ್ದಾನೆ. ಯಾರಿಗೆ ಆರೋಗ್ಯ ಇಲ್ಲ, ಯಾಕೆಂದ್ರೆ ಸುಬ್ರಹ್ಮಣ್ಯನ ವಿಶೇಷವಾಗಿರುವಂತಹ ಸ್ತೋತ್ರ ಹೇಳುವಾಗ ಯತ್ರ ಉಚ್ಚಿಷ್ಟಮಪಿ ಸ್ಪಷ್ಟಂ ಶ್ವಿತ್ರಿಣಃ ಶೋಧಯತ್ಯಹೋ. ನಾಗನ ವಿಶೇಷವಾಗಿರುವ ಸನ್ನಿಧಾನ, ವಾಸುಕಿಯ ಸನ್ನಿಧಾನ ಇರುವ ನಮ್ಮ ಈ ಸುಬ್ರಹ್ಮಣ್ಯ ಕ್ಷೇತ್ರದಲ್ಲಿ ಯಾರು ಸೇವಾದಿಗಳನ್ನ ಮಾಡ್ತಾರೋ ಅವರಿಗೆ ಎಂತಹ ಒಂದು ಆರೋಗ್ಯ ಅಂದ್ರೆ, ಇವತ್ ನಾವೇನು ಜನರಲ್ಲಿ ಕೆಲವು ಕಡೆ ವೈಟ್ ಪ್ಯಾಚಸ್ ತೊನ್ನು ಅಂತ ನೋಡ್ತಾ ಇದ್ದೇವೆ, ಅಂತಹ ವೈದ್ಯರಿಗೂ ಪರಿಹಾರ ಮಾಡ್ಲಿಕ್ಕಾಗದೇ ಇರುವಂತಹ ರೋಗ ರುಜಿನಗಳನ್ನ ಈ ಒಂದು ಆರಾಧನೆ ಪರಿಹಾರ ಮಾಡುವಂತದ್ದಾಗಿದೆ. ಅಂತಹ ಕೇವಲ ಇದು ಪುರಾಣಗಳಲ್ಲಿರುವಂತಹ ಮಾತಲ್ಲ, ಈ ರೀತಿಯ ಅನೇಕ ಘಟನೆಗಳು ಇದರಲ್ಲಿ ನಡೆದು ಹೋಗಿರುವ, ಪೂಜೆಗೆ ತಕ್ಷಣ ಫಲ ದೊರಕಿರುವಂತಹ ಸಹಸ್ರಾರು ಉದಾಹರಣೆಗಳು ನಮ್ಮ ಕಣ್ಣು ಮುಂದೆ ಇವತ್ತು ನೋಡ್ಲಿಕ್ಕೆ ಸಿಗ್ತಾ ಇದೆ. ಇಂತಹ ಈ ಒಂದು ಪಂಚಮಿಯಲ್ಲಿ ನಾಗದೇವರಿಗೆ ಮೊದಲಿಗೆ ವಿಶೇಷವಾಗಿ ನಾವು ಸಂಕಲ್ಪ, ಆಚಮನ ಸಂಕಲ್ಪಾದಿಗಳನ್ನ ಮಾಡಿ ಇಂತಹ ದಿನ ಈ ರೀತಿಯಾದ ಆರಾಧನೆಯನ್ನು ನಾನು ಮಾಡ್ತೇನೆ ಅಂತ ಒಂದು ಸಂಕಲ್ಪ ಮಾಡಿ ನಾಗದೇವರಿಗೆ ವಿಶೇಷವಾಗಿ ನೀರಿನಿಂದ ಮೊದಲು ನೀರನ್ನ ಹಾಕಿ ಅಭಿಷೇಕ ಮಾಡುವುದು, ತದನಂತರ ಹಾಲಿನಿಂದ ಅಭಿಷೇಕ ಮಾಡಿ ನಾಗರಾಜ ದೇವರಿಗೆ ಅರಿಶಿನವನ್ನ ಹಾಕುವಂಥದ್ದು. ಕುಂಕುಮ ಹೆಚ್ಚು ನಾಗನಿಗೆ ಅದು ಪ್ರಿಯವಲ್ಲ, ನಾಗನಿಗೆ ವಿಶೇಷವಾಗಿ ಅರಿಶಿನದಿಂದ ಆ ಒಂದು ಅರ್ಚನೆಯನ್ನ ಮಾಡುವಂಥದ್ದು. ಮತ್ತು ಅರಳು ಅಂತ ಏನು ಕರಿತೇವೆ, ಆ ಅರಳನ್ನ ನಾಗನಿಗೆ ಸಮರ್ಪಣೆ ಮಾಡುವುದು. ಕಡಲೆಕಾಳುಗಳನ್ನ ಕೆಲವು ಕಡೆ ಸಮರ್ಪಣೆ ಮಾಡ್ತಾರೆ. ಹೀಗೆ ಎಳನೀರಿನ ಬೊಂಡಗಳ ಅಭಿಷೇಕವನ್ನ ಮಾಡ್ತಾರೆ. ಒಟ್ಟು ನಾಗದೇವರು ಭಾವಗ್ರಾಹಿ ಜನಾರ್ದನಃ ಅಂತ ಹೇಳಿದಂತೆ ಹೇಗೆ ಭಗವಂತ ಮಾಡುವ ವ್ಯಕ್ತಿ ಎಷ್ಟು ಖರ್ಚು ಮಾಡಿ ಮಾಡಿದ, ಹೇಗೆ ಮಾಡಿದ ಗೌಜಿಯಾಗಿ ಎಂಬುದನ್ನು ನೋಡೋಲ್ಲ, ಮಾಡುವಾಗ ಅವನ ಭಾವನೆ ಏನು, ಅವನು ನನ್ನನ್ನ ಹೇಗೆ ಚಿಂತನೆ ಮಾಡಿದ್ದಾನೆ ಎಂಬುದಾಗಿ ಭಗವಂತನು ನೋಡುವಂತೆ ಆ ಭಗವಂತನಿಗೇನೆ ಛತ್ರವಾಗಿ ಹಾಸಿಗೆಯಾಗಿರುವಂತಹ ನಮ್ಮ ಶೇಷದೇವರು ಕೂಡ ನಾವು ಮಾಡುವ ಆರಾಧನೆಯನ್ನ ಹೇಗೆ ಮಾಡಿದ ಅಂತ ನೋಡ್ತಾರೆ. ವಿಜೃಂಭಣೆ ಪೂಜೆ ಮಾಡುವ ಸಾಮರ್ಥ್ಯ ಇರುವವರು ವಿಜೃಂಭಣೆಯಿಂದಲೇ ಮಾಡಬೇಕು. ಯಾರಿಗೆ ಅಷ್ಟು ವಿಜೃಂಭಣೆಯಿಂದ ಮಾಡುವಂಥದ್ದು ಸ್ಥಿತಿಯಲ್ಲಿಲ್ಲ ಅವರಿಗೆ ಕೈಲಾದಷ್ಟು, ಹೇಗೆ ಆಕಾಶದಲ್ಲಿ ಪಕ್ಷಿಗಳು ತಮ್ಮ ತಮ್ಮ ಯೋಗ್ಯತಾನುಸಾರವಾಗಿ ಹಾರುತ್ತದೆ, ಗುಬ್ಬಚ್ಚಿ ತನ್ನ ಯೋಗ್ಯತೆ ಇದ್ದಷ್ಟು ಹಾರ್ತದೆ, ಪಾರಿವಾಳ ಅದಕ್ಕೂ ಮೇಲೆ ಹಾರ್ತದೆ, ಗರುಡ ಅದಕ್ಕೂ ಮೇಲೆ ಹಾರ್ತದೆ. ಹಾಗೆ ನಮ್ಮ ಲೋಕದಲ್ಲೂ ಕೂಡ ಅವರವರ ಯೋಗ್ಯತಾನುಸಾರವಾಗಿ ಅವರು ಪೂಜೆಯನ್ನ ಮಾಡಬೇಕು. ಆದರೆ ಪೂಜೆಯನ್ನ ಮಾತ್ರ ಎಂದೂ ತಿರಸ್ಕಾರ ಮಾಡಬಾರ್ದು. ಯಾವುದೋ ಕಲ್ಲಿಗೆ ಹಾಕೋದಕ್ಕಿಂತಲೂ ಯಾರೋ ಬಡಪಾಯಿಗಳಿಗೆ ಕೊಟ್ಟರೆ ಎಷ್ಟು ಉಪಯೋಗ ಆಗ್ತಿತ್ತು ಅಂತ ಇವತ್ತಿನ ಕೆಲವು ಬುದ್ಧಿಜೀವಿಗಳು ಹೇಳುವುದನ್ನ ನಾವು ನೋಡ್ತೇವೆ. ಆದರೆ ಈ ನಾಗನ ಒಳಗಡೆ ಇರುವಂತಹ ಪರಮಾತ್ಮನ ಆರಾಧನೆಯಿಂದ ಇಡೀ ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಸಮಸ್ತ ಲೋಕವನ್ನು ಕೂಡ ಕ್ಷೇಮದಿಂದ ಕೊಂಡೊಯ್ಯೋನೇ ಈ ನಾಗರಾಜ. ಹಾಗಾಗಿ ಅವರಿಗೆ ಇಡೀ ಸಮಸ್ತವಾದ ಲೋಕಕ್ಕೆ ಹಿತಗೊಳಿಸ್ತಾನೆ. ಅಂತಹ ನಾಗರಾಜನ ಬಗ್ಗೆ ಹೇಳ್ತಾ ಹೋದ್ರೆ ಒಂದಲ್ಲ ಎರಡಲ್ಲ, ಅನೇಕ ಪುರಾಣಗಳು, ಅನೇಕವಾಗಿರುವ ಸ್ಮೃತಿಕಾರರು ನಾಗರಾಜನ ಬಗ್ಗೆ ವಿಶೇಷವಾಗಿ ಬೆಳಕನ್ನ ಚೆಲ್ಲಿದ್ದಾರೆ. ಆದರೆ ಎಷ್ಟು ಸಾಧ್ಯ ಅಷ್ಟು ನಾವು ಈ ದಿನ ನಾಗರಾಜ ಬಗ್ಗೆ ಪಾರಾಯಣಗಳಿರಬಹುದು. ಸಹಸ್ರ ವದನ ಶೇಷ ಅಶೇಷ ವೇದಾರ್ಥ ಕೋವಿದ ನಾಹಂ ಜಾನೆ ಇತಿ ಬ್ರೂತೆ ಎನ್ನಖಾಗ್ರ್ಯಾಗ್ರ ವೈಭವಂ. ನಾಗರಾಜ ದೇವರಿಗೆ 1000 ಶೇಷ, ಶೇಷನಿಗೆ 1000 ಮುಖ ಇದೆ. ಆದರೆ ಶೇಷ ಹೇಳ್ತಾನೆ, ನನಗೆ 1000 ಮುಖ ಇದ್ರೂ ಕೂಡ ನನ್ನ ಸ್ವಾಮಿಯಾದ ನಾರಾಯಣನ ಪಾದದ ಅಂಗುಷ್ಟದಲ್ಲಿರುವ ಒಂದೇ ಒಂದು ಉಗುರಿನ ಅಲ್ಲಿ ಸನ್ನಿಹಿತವಾಗಿರುವ ಗುಣಗಳನ್ನು ನನಗೆ ಹೇಳಲಿಕ್ಕಾಗೋಲ್ಲ. ಅಂತಹ ಸ್ವಾಮಿಯ ಸನ್ನಿಧಾನದಲ್ಲಿ ನಾನಿದ್ದೇನೆ. ಅವನಿಗೆ ಛತ್ರವಾಗಿ ಅವನ ಸೇವೆಯನ್ನ ಮಾಡುವುದರಿಂದಲೇನೆ ನಾನು ಬೇಡಿದ ಭಕ್ತರಿಗೆ ಸಂಪತ್ತನ್ನು ಕೊಡ್ತೇನೆ. ಯಾಕೆ? ನಿಧಿ ಸ್ವಾಮಿಯಾಗಿ. ಸಂತಾನವನ್ನು ಕೊಡ್ತೇನೆ. ಯಾಕೆ? ವಿಶಿಷ್ಟವಾಗಿರುವಂತಹ ಆರೋಗ್ಯಪ್ರದನಾಗಿ ನಾನು ಅವರಿಗೆಲ್ಲವನ್ನು ನೀಡ್ತೇನೆ ಎಂಬುದಾಗಿ ಹೇಳಿದ್ದಾನೆ. ಇನ್ನೊಂದು ಮಾತನ್ನ ನಾವು ಚಿಂತಿಸಿ ಇವತ್ತಿನ ದಿನವನ್ನ ಸಾರ್ಥಕಗೊಳಿಸೋಣ. ಶೇಷನ ಮೇಲೆ ಈ ಬ್ರಹ್ಮಾಂಡ ಹೇಗೆ ಇದೆ ಅಂದ್ರೆ, ಬೃಹದಾಕಾರದ 100 ಕೋಟಿಗಿಂತಲೂ ಅಧಿಕ ಯೋಜನೆ ಇರುವಂತಹ ದೊಡ್ಡದಾಗಿರುವ ಈ ಬ್ರಹ್ಮಾಂಡ ಶೇಷನ ಹೆಡೆಯ ಮೇಲೆ ಒಂದೇ ಒಂದು ಸಾಸುವೆ ಕಾಳಿನಂತೆ ಇದೆ. ಶೇಷನ ತಲೆಯ ಮೇಲೆ ಇಷ್ಟು ದೊಡ್ಡ ಬ್ರಹ್ಮಾಂಡ ಒಂದೇ ಸಾಸುವೆ ಅಂದ್ರೆ ಶೇಷನ ಗಾತ್ರ ಎಂಥದ್ದು, ಅವನ ಪ್ರಭಾವ ಎಂಥದ್ದು, ಅವನ ವೈಭವ ಎಂಥದ್ದು. ಹಾಗಾದ್ರೆ ನಾವೆಲ್ಲ ಆ ಶೇಷದೇವರಲ್ಲಿ, ನಾಗದೇವರಲ್ಲಿ ಪ್ರಾರ್ಥನೆ ಮಾಡಬೇಕು. ಸ್ವಾಮಿ, ಇಡೀ ಬ್ರಹ್ಮಾಂಡವೇ ನಿನ್ನ ತಲೆಯ ಮೇಲೆ ಒಂದು ಸಾಸುವೆ ಕಾಳು ಅಂದ್ರೆ ನಮ್ಮಲ್ಲಿರುವಂತಹ ಸಮಸ್ಯೆಗಳು ನಿನಗೆ ಯಾವ ಲೆಕ್ಕ? ನಾನು ಇವತ್ತು ಯಾವುದೋ ಸಮಸ್ಯೆಯಿಂದ ಬಳಲ್ತಾ ನಿನ್ನ ಬಳಿ ಬಂದಿದ್ದೇನೆ, ಅದು ಏನು ನಿನಗೆ ದೊಡ್ಡದಲ್ಲ. ಅದನ್ನೆಲ್ಲ ಪರಿಹಾರ ಮಾಡಿ ನಿನ್ನಲ್ಲಿ, ನಿನ್ನ ಸ್ವಾಮಿಯಲ್ಲಿ ನಿರಂತರವಾದ ಭಕ್ತಿಯನ್ನ ಕೊಟ್ಟು ನನ್ನ ಕುಟುಂಬವನ್ನ, ಅಣ್ಣ ತಮ್ಮಂದಿರ ರಕ್ಷಣೆ, ನಮ್ಮೆಲ್ಲರ ಪರಿವಾರದ ರಕ್ಷಣೆಯನ್ನ ನೀನು ಮಾಡಬೇಕು ಅಂತ ಪ್ರಾರ್ಥನೆ ಮಾಡಿದರೆ ನಾಗರಾಜ ದೇವರು ಅತ್ಯಂತ ಪ್ರಸನ್ನರಾಗ್ತಾರೆ. ಅಂತಹ ದಿವ್ಯ ಭವ್ಯವಾಗಿರುವಂತಹ ಈ ದಿನವನ್ನ ನಾವು ನೀವೆಲ್ಲ ಭಕ್ತಿ ಶ್ರದ್ಧೆಯಿಂದ ಆಚರಣೆಯನ್ನ ಮಾಡ್ತಾ ಭಗವಂತನ ಅನುಗ್ರಹವನ್ನು ಸಂಪಾದನೆ ಮಾಡೋಣ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು.
Karavali nadi ಸುದ್ದಿ ಸಂತೆಯಲ್ಲಿ ಸತ್ಯದ ಜ್ಯೋತಿ.